ಕುಮಟಾ ಪಟ್ಟಣದ ನಾದಶ್ರೀ ಕಲಾಕೇಂದ್ರದಲ್ಲಿ ಶನಿವಾರ ಭಾರತೀಯ ಜನತಾ ಪಕ್ಷದ ಕುಮಟಾ ಮಂಡಲದ ಸಂಘಟನಾ ಪರ್ವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಾಗಾರ ನಡೆಯಿತು. ಕಾರ್ಯಾಗಾರವನ್ನು ಉದ್ಘಾಟಿಸಿ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿದರು.
ಹುದ್ದೆಗಳನ್ನ ಕೊಟ್ಟು ಅವರಿಗೆ ಆ ಹುದ್ದೆಯಿಂದ ಸರ್ಕಾರದಿಂದ ಲಾಭವನ್ನ ಸಿಕ್ಕಿದ್ರೆ ಮಾತ್ರ ಆ ಪಕ್ಷದಲ್ಲಿ ಕೆಲಸವನ್ನ ಮಾಡ್ತಾರೆ. ಆದ್ರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾನು ನೋಡಿದ್ದೇನೆ, ಅಂತ ಯಾವುದೇ ಲಾಭಗಳ ಅಪೇಕ್ಷೆಯನ್ನ ಪಡೆದೇ ಪಕ್ಷಕ್ಕೆ ಮತ್ತು ದೇಶ ಮುಖ್ಯ ಅನ್ನುವಂಥದ್ದಕ್ಕಾಗಿ, ಅದರಲ್ಲಿ ನಮ್ದು ಈಗ ಹಿಂದುತ್ವ, ಈ ಎಲ್ಲ ಕಾರಣಗಳಿಗಾಗಿ, ಅದರ ಜೊತೆಗೆ ಸನ್ಮಾನ್ಯ ಮೋದಿಯವರು ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಅತ್ಯುತ್ತಮವಾದಂಥ ಕೆಲಸಗಳನ್ನ ಮಾಡ್ತಾ ಇದ್ದಿದ್ದು ಬಹುಶಃ ತಮಗೆಲ್ಲ ಗೊತ್ತಿದೆ. ಆದರೆ ಪ್ರಚಾರಗಳು ಸ್ವಲ್ಪ ಮಟ್ಟಿಗೆ ನನಗೆ ಕಡಿಮೆ ಆಗ್ತಾ ಇದೆಯೋ ಏನೋ ಅನ್ನುವಂಥದ್ದನ್ನ ಕಾರಣಕ್ಕೆ ಸರ್, ನಾನು ನಿನ್ನೆ ಬೆಂಗಳೂರಿಗೆ ಹೋಗಿದ್ದೆ. ಮೈಸೂರು ಟು ಬೆಂಗಳೂರು, ಬೆಂಗಳೂರು ಟು ಮೈಸೂರು ಏನು ಹೊಸದಾಗಿ ಮಾಡಿದಂಥ ರಸ್ತೆ ಎರಡು ಗಂಟೆಯಲ್ಲಿ ಸುಮಾರು ನೂರ ಐವತ್ತು ಕಿಲೋಮೀಟರನ್ನ ತಲುಪಲಿಕ್ಕೆ ಸಾಧ್ಯವಾಗುವಂತ ಅದ್ಭುತವಾದಂಥ ರಸ್ತೆಯನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಸುಮಾರು ಹತ್ತು ಸಾವಿರ ಕೋಟಿ ಖರ್ಚು ಮಾಡಿ. ಇದನ್ನೆಲ್ಲ ನಾವು ಸರಿಯಾಗಿ ಪ್ರಚಾರವನ್ನ ಮಾಡಿದರೆ ಬಹುಶಃ ಬೆಂಗಳೂರು ನಗರದಲ್ಲಿ ವಿಧಾನಸಭೆ, ಈಗ ಸಹಜವಾಗಿ ನಮಗೆ ಲೋಕಸಭೆ ಚುನಾವಣೆಯಲ್ಲಿ ಪ್ರತಿ ಸರಿನೂ ಮತನೂ ಜಾಸ್ತಿ ಬರ್ತದೆ, ನಾವು ಹೆಚ್ಚು ಅಭ್ಯರ್ಥಿಗಳನ್ನ ನಾವು ಗೆದ್ದಿರ್ತೇವೆ. ಆದರೆ ವಿಧಾನಸಭೆ ಚುನಾವಣೆಯಲ್ಲಿ ಏನೇನೋ ಕಾರಣಗಳಿಂದ ನಮಗೆ ಗೆಲ್ಲಿಕ್ಕೆ ಹೆಚ್ಚು ಸೀಟ್ಗಳನ್ನ ಗೆಲ್ಲಲಿಕ್ಕೆ ಆಗೋದಿಲ್ಲ, ಅದರಿಂದ ಅಧಿಕಾರವನ್ನ ನಮಗೆ ಹಿಡಿಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥದ್ದನ್ನ. ಹೀಗಾಗಿ ನಮ್ಮದು ಪ್ರಚಾರದ ಕೊರತೆ ಒಂದ್ ಕಡೆ ನನ್ಗೆಲ್ಲೋ ಎದ್ದು ಕಾಣ್ತದೆ ಅನ್ನುವಂಥದ್ದನ್ನ. ಒಂದ್ ಕಡೆ ನಿಮ್ಗೆ ನೆನಪಿರ್ಬೋದು, ಸನ್ಮಾನ್ಯ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನವರು pay C M forty percent ಅಂತ ಹೇಳಿ ಯಾವ ರೀತಿಯಾಗಿ ಅಪಪ್ರಚಾರವನ್ನ ಮಾಡಿದ್ರು ಅನ್ನುವಂಥದ್ದನ್ನ ನೋಡ್ರಿ. ಅವರು ಎಷ್ಟು ರೀತಿಯಲ್ಲಿ ಅಪಪ್ರಚಾರವನ್ನ ಮಾಡಿ ಈಗಲೂ ಹೇಳ್ತಾನೆ ಇದ್ದಾರೆ. ಈಗಲೂ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿದ್ದರಾಮಯ್ಯ.
ಒಂದು ಜಾಗೃತಿ ನಮ್ಮ ಮನಸ್ಸಲ್ಲಿ ಬರಬೇಕು. ನಾನು ಸೈನಿಕರಾದಾಗ ಗಡಿಯಲ್ಲಿ ಹೋಗಿ ದೇಶ ಕಾಯುವುದು ಎಷ್ಟು ಪವಿತ್ರ ಅಂತ ಅನ್ಸಿತ್ತು ನನಗೆ. ಮತ್ತೆ ವಾಪಸ್ ಬಂದ ಮೇಲೆ ದೇಶದ ಒಳಗಿನ ಪರಿಸ್ಥಿತಿ ಅವಲೋಕನ ಮಾಡಿದಾಗ ಡಾಕ್ಟರ್ ಚಿತ್ತರಂಜನ್ ಅವರ ಭಾಷಣ ಬೌದ್ಧಿಕ ಕೇಳುವಂತ ಅವಕಾಶ ಸಿಕ್ಕಿತ್ತು ನನಗೆ. ಉಳ್ಳಾಲದಲ್ಲಿ ಒಂದು ಕಾರ್ಯಕ್ರಮ ಆಗಿತ್ತು. ನನಗೆ ಇನ್ನೂ ಪಕ್ಷದಲ್ಲಿ ಆಕ್ಟಿವ್ ಆಗಿರಲಿಲ್ಲ, ಮಿಲಿಟರಿ ಬಿಟ್ಟು ಬಂದಿದ್ದೆ ಅಷ್ಟೇ. ಅವ್ರ ಮಾತು ಕೇಳಿದ್ದೆ. ಅವರು ಏಕಾತ್ಮ ಮಾನವತೆಯ ಬಗ್ಗೆ ತುಂಬಾ ಒಳ್ಳೆಯ ಒಂದು ಬೌದ್ಧಿಕ ತಗೊಂಡಿದ್ರು. ನನಗೆ ಆವಾಗ ಅನ್ಸಿತ್ತು, ಸೇನೆಯ ಉದ್ದೇಶ ಇರುವಂಥದ್ದು ನಮ್ಮ ಪಕ್ಷ ಯಾವ ಸಿದ್ಧಾಂತದೊಟ್ಟಿಗೆ ತನ್ನನ್ನು ತೊಡಗಿಸ್ಕೊಂಡಿದ್ದು, ಎರಡಕ್ಕೂ ಏನೂ ವ್ಯತ್ಯಾಸ ಇಲ್ಲ, ಎರಡೂ ರಾಷ್ಟ್ರ ನಿರ್ಮಾಣದ ಪುಣ್ಯ ಕಾರ್ಯ. ಆಗ ಅನ್ಸಿತ್ತು ನಾನು ಪಕ್ಷದೊಟ್ಟಿಗೆ ಸೇರ್ಕೊಳ್ಬೇಕು ಅಂತ ಹೇಳಿ. ನಾನು ಇದನ್ನು ಉಲ್ಲೇಖ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.